Hi, good morning ಎಲ್ಲರಿಗೂ. ಎಲ್ಲರಿಗೂ ಮತ್ತೊಮ್ಮೆ ಒಂದು ಹೊಸ ದಿನ, ಹೊಸ ಜಾಗದಲ್ಲಿ welcome. ನಾವು ಯು ಪಿಯ ಇನ್ನೊಂದು ಒಂದು ಮೋಸ್ಟ್ ಫೇಮಸ್ ಪ್ಲೇಸಲ್ಲಿದ್ದೇವೆ. ಇದು ಬುದ್ಧಿಸಮ್ ಇದು favourite, I mean famous place, not favourite, Sarnath ಅಂತ ಹೇಳಿ.
Famous
ಸೊ ಇವತ್ತು ನಮ್ಮದು sarnath ಪರ್ಯಟನೆ.
full day tour ಇವತ್ತು sarnath ಇದು.
ಯಾ
ಸೊ ನಾವೀಗ ಸ್ಟಾರ್ಟ್ ಮಾಡ್ತಿರೋದು ಬುದ್ಧಿಸ್ಟ್ temple, Sarnath ಬುದ್ಧಿಸ್ಟ್ ಟೆಂಪಲಿಂದ.
ಇದೆ,
ಸೊ ಇದೇ
ಬನ್ನಿ ಹೋಗೋಣ ಹೇಗಿದೆ ಅಂತ. ಒಳಗೆ ಎಲ್ಲ ಇದೆಯಾ ಗೊತ್ತಿಲ್ಲ, ಸ್ಲಿಪ್ಪರ್ ಇಟ್ಟು ಹೋಗ್ಬೇಕು. ಇದು ಮುಲ್ಕಂತ
ಮಾಲು ಮಾಲು ನೈಟ್
India ಮೂಲ್ಗಂದ್ ಕುಟಿ. ಸೊ ಇಲ್ಲಿ ಇನ್ನೊಂದು ಇದು ಬುದ್ಧಿಸ್ಟ್ ಸ್ಟ್ಯಾಚ್ಯೂಸ್ ಎಲ್ಲ ಇದೆ. ಇಲ್ಲಿಗೆ ಬಂದಿದ್ದೀವಿ. ಬುದ್ಧ ಇದು ಪ್ರವಚನ ಕೊಡುವ ಒಂದು ಇದನ್ನು ಮಾಡಿಟ್ಟಿದ್ದಾರೆ ಇಲ್ಲಿ. ಇಲ್ಲೂ ಎಲ್ಲರದ್ದು ಕಿಚ್ ಕಿಚ, ನಾವು ಗೈಡ್, ನಾವು ಹೇಳ್ತೀವಿ ಹಾಗೆ ಹೀಗೆ ಅಂತ. ಅಪ್ಪ ಎಲ್ಲ ಕಮರ್ಷಿಯಲೈಸ್ ಎಷ್ಟಾಗಿದೆ ಹೇಳಿದರೆ ಎಲ್ಲದಕ್ಕೂ ಜನ ಓಡಿ ಓಡಿ ಬರ್ತಾರೆ. ತುಂಬ ಇರಿಟೇಟಿಂಗ್ ಅನಿಸುತ್ತೆ. ನಮಗೂ ಏನೋ ಒಂದು ಪೀಸ್ಫುಲ್ಲಾಗಿ ಬಂದು ಮಾಡ್ಕೊಂಡು ಹೋಗುವ ಹೇಳಿದರೆ ಜನ ಮಾತ್ರ ಕಿಚಿ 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 ಇಪ್ಪತ್ತು ಸತಿ ಹಿಂದೆ ಬರ್ತಾರೆ. ಅದೊಂದು ತುಂಬ ಪ್ರಾಬ್ಲಮ್ ಇದೆ. ಸೊ ಬುದ್ಧನಿಗೆ ಎನ್ಲೈಟ್ಮೆಂಟ್ ಆದಮೇಲೆ ಅವರು ಇಲ್ಲೇ ಫಸ್ಟ್ ಬಂದು ಪ್ರೀಚ್ ಮಾಡಿದ್ದು. ಅವರು ನಾಲ್ಕು ಜನರಿಗೆ ಪ್ರೀಚ್ ಮಾಡಿದ್ದಾರೆ. ಸೊ ಅದರ ಡಿಪಿಕ್ಷನ್ ನೀವು ಇಲ್ಲಿ ನೋಡ್ಬೋದು, ಸ್ಟ್ಯಾಚು ಥರ. ಇವರೇ ನಾಲ್ಕು ಜನ, ನಾಲ್ಕು ಜನರಿಗೆ ಅವರು ಪ್ರೀಚ್ ಮಾಡಿದ್ದು. ಅವ್ರ ಹೆಸರೇನು ಅಂತ ಗೌರವ ಹೇಳ್ತಾನೆ,
ಎಸ್ ಹೆಸರು ನಾನು ನೋಡಿ ಹೇಳ್ಬೇಕು ಅಷ್ಟೇ. ಒಂದು ಕೌಡಿನ್ಯ, ಅಸಾಜಿ, ಬಾದಿಯ, ಮಪ್ಪ ಮತ್ತು ಮಹಾನಾಮ.
ಓಕೆ,
ಇವರು ನಾಲ್ಕು ಜನ ಫಸ್ಟ್ ಡಿಸೈಪಲ್ಸ್ ಆಫ್ ಬುದ್ಧ.
ಬುದ್ಧ. ಮತ್ತು ಇಲ್ಲಿ ನೋಡ್ಬೋದು ನೀವು, ಈ ಹಿಂದೆ ಇರೋದು ಟ್ರೀ ಏನಿದೆ ಅದು ಬೌದ್ಧ ವೃಕ್ಷ.
ಇದೆ.
ಬೋ ಬೋಧಿ ವೃಕ್ಷ.
ಬೋಧಿ ವೃಕ್ಷ, ಸಾರಿ, ಬೌದ್ಧ ವೃಕ್ಷ. ಸೊ ಇದು ಬೋಧಿ ವೃಕ್ಷ. ಸೊ ಇಲ್ಲೂ ಪ್ರೀಚಿಂಗ್ ಅವರು ಬೋಧಿ ವೃಕ್ಷದ ಅಡಿಯಲ್ಲೇ ಕೊಟ್ಟಿದ್ದು ಅಲ್ವಾ?
ಹೌದು ಹೌದು, Bodhi tree. The next
ಹದಿನೈದು ಪರ್ಸೆಂಟ್. ಓಕೆ ಓಕೆ ಗೈಸ್, ನಾವಿವಾಗ ಒಂದು ಸ್ತೂಪದ ಹತ್ರ ಬಂದಿದ್ದೇವೆ. ಅದೇ ದಮೈಕ್ stupa. ಇಲ್ಲಿ ನನ್ನ ಹಿಂದ್ಗಡೆ ಕಾಣ್ತಾ ಇರ್ಬೋದು. ಆ್ಯಕ್ಚುಲಿ ಇಲ್ಲಿಂದ ನಿಮಗೆ ಎಂಟ್ರೆನ್ಸ್ ಇಲ್ಲ, ಬಟ್ ಜಸ್ಟ್ ನೋಡ್ಕೋಬೋದು, ಎಂಟ್ರಿ ಒಳಗೆ ಹೋಗುವಂಗಿಲ್ಲ. ಬಟ್ ಹಾಂ
entry is from the other end, ಇನ್ ಸೈಡಿಂದ ಎಂಟ್ರಿ ಕೊಡ್ತಿದ್ದಾರೆ.
ಹ್ಞೂ
ಸೊ ಈಗ ನಾವು ಇಲ್ಲಿಂದ ವಾಪಸ್ ಹಿಂದಕ್ಕೆ ಹೋಗಿ ಮತ್ತೆ ವಾಪಸ್ ಎಂಟ್ರಿ ಎಂಟ್ರಿ ತೊಗೋಬೇಕಾಗ್ತದೆ ಫ್ರೆಂಡ್ಸ್.
ಮತ್ತೆ ಆಚೆ ಎಂಟ್ರಿ ತಗೊಳ್ಬೋದು.
ಸೊ ಇಲ್ಲಿ ನೋಡ್ಬೋದು, ರಮ್ಯಾ ಫುಲ್ ಬ್ಯುಸಿ ಈಗ ಫೋಟೋ ತೆಗೆಯೋದ್ರಲ್ಲಿ ದಮೆಕ್ ಸ್ತೂಪದು. ಆ್ಯಂಡ್ ಆಲ್ಸೋ ದಮೆಕ್ stupa ಒಂದು ಪ್ರಿಸೈಸ್ ಲೊಕೇಶನ್ ಅಂತೆ. ಬುದ್ಧ ಇದು ಪ್ರೀಚಿಂಗ್ ಮಾಡಿದ್ದು, ಫಸ್ಟ್ ಟೈಮ್ ಪ್ರೀಚ್ ಮಾಡಿದ್ದು ಎಕ್ಸಾಕ್ಟ್ ಪೊಸಿಷನ್ ಅಂತ, ಎಕ್ಸಾಕ್ಟ್ ಪ್ಲೇಸ್ ಅಂತ ಹೇಳ್ತಾರೆ ದಮೆಕ್ stupa. ಸೊ ಅಲ್ಲಿ ಅದಕ್ಕೋಸ್ಕರ ದಮೆಕ್ ಸ್ತೂಪವನ್ನು ಕಟ್ಟಿಸಿದ್ದಾರೆ ಅಂತ ಪ್ರತೀತಿ ಇದೆ. So it's according to archaeological society, but ಇನ್ನೇ ಹೇಗೆ ಆ್ಯಕ್ಚುಲಿ ಏನು ಯಾರಿಗೂ ಗೊತ್ತಿಲ್ಲ. ಮತ್ತೆ
ಇದೆಂತ ಆರ್ಕಿಯಾಲಜಿಕಲ್
ಆರ್ಕಿಯಾಲಜಿಕಲ್ ರಿಮೈನ್ಸ್ ರೂಯಿನ್ಸ್
ಹೌ ಸೊ ಈಗ ನಾವು ಆರ್ಕಿಯಾಲಜಿಕಲ್ ರೂಯಿನ್ಸ್ ಆಫ್ ಸಾರನಾಥಲ್ಲಿದ್ದೇವೆ. ಆ್ಯಕ್ಚುಲಿ ಇದು ಮೋಸ್ಟ್ ಪ್ರೊಬ್ಯಾಬ್ಲಿ ನನಗೆ ಗೊತ್ತಿರೋ ಪ್ರಕಾರ ಅಶೋಕನ್ ಎಂಪೈರ್ ಆಗಿತ್ತು, if I am correct. So there are lot of ರುಮೈ remains ಇದೆ, ನೋಡ್ಬೋದು ಇಲ್ಲಿ. ಬಾ, ನಂಗೆ ಗೊತ್ತಿರೋ ಪ್ರಕಾರ ಹೌದಲ್ಲ, ಕರೆಕ್ಟಾ?
ಇದು ಬುದ್ಧಿಸ್ಟ್ ರಿಮೈನ್ಸ್ ಆಫ್ sarnath, ಇದು ಆರ್ಕಿಯಾಲಜಿಕಲ್ ಇದು.
Oh, Buddhist remains is not Ashoka's ಇದಾ? ಓಕೆ,
ಇಲ್ಲಿ ಅಶೋಕ ಬುದ್ಧಿಸ್ಟ್ ಇದನ್ನು ರೆಡಿ ಮಾಡಿ ಅಂತ ಅವ್ರದ್ದು ಸ್ಪ್ರೆಡ್ ಮಾಡಿ ಮಾಡ್ತಾ ಇಲ್ಲೊಂದು ಈಗ ದೇವಸ್ಥಾನಗಳಿರ್ತಾವಲ್ಲ ಹಾಗೆ ಇಲ್ಲೊಂದು site, Buddhist site
ಸ್ಪ್ರೆಡ್ ಮಾಡಿದ್ದು. ಹ್ಞೂ ಯಾ archaeological remains of Sarnath ಅಲ್ಲಿ ಅನಿಸುತ್ತೆ, ಅದರದ್ದೆಲ್ಲ ರಿಮೈನ್ಸ್ ಇದೆ.
ಇದೆಲ್ಲ ಎಕ್ಸ್ಕವೇಟ್ ಮಾಡಿ ತೆಗೆದಿರುವಂಥ ರಿಮೈನ್ಸ್ಗಳೆಲ್ಲ ಇದು.
ಹೌದು.
ಮಾತ್ರ ಏನು ಸೆಕೆ ಇದೆ ಅಂದರೆ ಅಪ್ಪ, ನಡಿಯೋಕ್ಕೆ ಆಗಲ್ಲ, ಅಷ್ಟು ಮೈಯೆಲ್ಲ ಫುಲ್ ಚಂಡಿ ಆಗಿಬಿಟ್ಟಿದೆ, ಅಷ್ಟು ಸೆಕೆ ಇದೆ. ಸೊ ಇದು ಸೊ ಇದೇ ಇಲ್ಲಿದೆ ಬ್ಯಾಕ್ ಸೈಡಲ್ಲಿ ಅಶೋಕ ಪಿಲ್ಲರ್ ತೋರಿಸ್ತೇನೆ ಇವಾಗ. ಸೊ ಇದೇ ಅಶೋಕ ಪಿಲ್ಲರ್. ವಿಹಾರ್,
ಹೇಳು ನೀನು.
ಇದು ಮುಲಗಂದ ಕುಟ್ಟಿ ವಿಹಾರ್ ಅಂತೇಳಿ,
ಕುಟೀರ ಕುಟಿ ವಿಹಾರ ಇಲ್ಲ, ಮೋಸ್ಟ್ಲಿ ವಿಹರಿಸ್ತಿದ್ರು ಕಾಣ್ತದೆ ಇಲ್ಲೆಲ್ಲ.
ಕುಟಿ ವಿಹಾರ್. ಇದು ಮುಲಗಂದ ಕುಟಿ, ಇಲ್ಲಿತ್ತು ಮುಲಗಂದ ಕುಟಿ ಇತ್ತು ಇಲ್ಲಿ.
So so most most probably ಇಲ್ಲಿ ಜನ ಮೊದಲು ಬಂದು ವಿಹರಿಸ್ತಿದ್ರು. ಆದರೆ ಇದೆಲ್ಲ ಇಟ್ಟಿಗೆಯಿಂದ ಎಲ್ಲ ಮಾಡಿದ್ದಾರೆ ಫುಲ್.
ಹ್ಮ್
ಸೊ ಯಾ, ಇಲ್ಲಿ ಇಟ್ಟಿಗೆ ಬೇಕು.
ಹೌದು, ಎಷ್ಟು ಬಿಸಿ ಇದೆ ಅಂದರೆ ಅಪ್ಪ, ಕಾಣ್ಬೋದಲ್ಲ ಎಷ್ಟು ಬೆವರಿದೇನೆ ಅಂತ.
ಬೇರೆ ಬೇರೆ ನಿಮಗೆ ಕಾಂಕ್ರೀಟ್ ಗಿಂಕ್ರೀಟಲ್ಲಾದರೆ ಹೆವಿ ಸೆಕೆ ಅಷ್ಟೇ.
ಹಾ, ಅಷ್ಟೇ ಗೊಟಕ್
ಸೊ ಆ ಟೈಮಲ್ಲಿ ಅವರು ತುಂಬ ತಲೆ ಉಪಯೋಗಿಸಿ ಇಟ್ಟಿಗೆಯನ್ನು ಯೂಸ್ ಮಾಡಿ ಈ ಜಾಗೆಯನ್ನೆಲ್ಲ ಮಾಡಿದ್ದಾರೆ.
ತಲೆ ಉಪಯೋಗಿಸಿ ಮಾಡಿದ್ದಾರೆ. ಹೌದು ಹೌದು, ಆದರೆ ಎಷ್ಟು ಚೆನ್ನಾಗಿದೆ ನೋಡಿ ಇಟ್ಟಿಗೆ ಇದು ಅಲ್ವಾ, ತುಂಬ ಚೆನ್ನಾಗಿದೆ.
ಹ್ಞೂ ಎಷ್ಟು ವರ್ಷ ಹಳೆಯದು? ಅಶೋಕನ ಕಾಲದಲ್ಲಿ ಮಾಡಿ
ಹೌದು
ಅಶೋಕನ ಕಾಲದಲ್ಲಿ ಮಾಡಿದಂಥ ಇದನ್ನು ಇನ್ನೂ ಸಹ ಹೀಗೆ ಇರಬೇಕು ಅಂತ ಹೇಳಿದರೆ ಇದೊಂದು.
ಹೌದು. ಹ್ಞೂ
ಆದರೆ ಈಗ ಎಲ್ಲ ಮಾಡ್ತಾರೆ, ಬ್ರಿಡ್ಜ್ ಬ್ರಿಡ್ಜ್ ಸ್ಟಾರ್ಟ್ ಕಟ್ಟಿ ಸ್ಟಾ ಮುಗಿಸುವ ಮುಂಚೆ ಬ್ರಿಡ್ಜ್ ಕೆಳಗಿರ್ತದೆ ನೆಲದಲ್ಲಿ.
ನಾಲ್ಕು ದಿವಸಕ್ಕೆ ಬಿದ್ದೋಗುತ್ತೆ. ಹೌದು,
ಇಲ್ಲ ಅಂತ ಹೇಳಿದರೆ
ಅದು ಪಿಲ್ಲರ್ ಅಲ್ಲ,
ಅದು ಉಂಟಂತೆ.
ಅದೇ ಅಲ್ವಾ ಅಶೋಕ್ ಪಿಲ್ಲರ್.
ಚಿಕ್ಕ ಚಿಕ್ಕ ದೇವಸ್ಥಾನ.
ನಾವಿವಾಗ ಇಲ್ಲಿ ಬುದ್ಧ ಸ್ಟ್ಯಾಚು ಹತ್ರ ಇದ್ದೇವೆ. ನೀವು ನೋಡ್ಬೋದು ನನ್ನ ಹಿಂದೆ ವೆರಿ ಬಿಗ್ ಬುದ್ಧ ಸ್ಟ್ಯಾಚ್ಯೂ. ಮತ್ತು ಅದರ ಪಕ್ಕದಲ್ಲೇ ನಿಮಗೆ ತಾಯಿ ಡೈನಾಸ್ಟಿ ಇದೆ, ಅಂದರೆ ತಾಯಿ ಬುದ್ಧಿಸ್ಟ್ ಮೊನಾಸ್ಟ್ರಿ ಇದು ನೋಡ್ಬೋದು. ಅದು ಸೊ ಚೆನ್ನಾಗಿದೆ ಇಲ್ಲಿ.
ನಾವಿವಾಗ ಈ ಥಾಯಿ ಬುದ್ಧಿಸ್ಟ್ temple ಬಂದು ಕೂತಿದ್ದೀವಿ.
ಎಸ್,
Little bit peaceful, ಮತ್ತೆ ಸ್ವಲ್ಪ ಫ್ಯಾನು ಇದೆ, ತುಂಬ ತಂಪಾಗ್ತಿದೆ, ಯಾಕಂದ್ರೆ ಹೊರಗಡೆ ತುಂಬ ಹೀಟ್ ಇದೆ.
ಜನ ಸ್ವಲ್ಪ ಕಮ್ಮಿ.
ಇದೆ ಮಾಲ್.